ಜಾತ್ಯ ತೀರ್ಥ ಬರ್ತಾ ಇದ್ದಾರೆ ಸಂದರ್ಭದಲ್ಲಿ ನಾಡ ಕೂಡ ಧರ್ಮಸ್ಥಳ ಮಂಜಾಸ್ವಾಮಿ ಮನ್ಕೊಂಡು ಕೂಡ ಒಂದು ಎಂತ ಒಂದು ಸಣ್ಣ ಮುಗಿದಾಗ್ಲಿ ನಮ್ಮ ಮಂಡ್ಯ ಕೊಡ್ಸೋದ್ರಿಂದ ಪೂಜೆ ಮಾಡಿದ್ರೆ ನಾವು ಚಿಕ್ಕ ಮಕ್ಕಳಿಂದ ಬೆಳಗಿರ್ತಕ್ಕೊಂಡ್ವಿ ಇಂತ ಒಂದು ಸಂದರ್ಭದಲ್ಲಿ ಆ ಒಂದು ದೇವಸ್ಥಾನಕ್ಕೆ ಒಂದು ಹದಿನೈದು ವರ್ಷದಿಂದ ಸೌಜನ್ಯ ಕೆಲಸನ ಕೂಡ ನೋಡ್ತಾ ಇದ್ದಾರೆ ಎಲ್ಲ ಒಂದ್ ಕಡೆ ತೀರ್ಮಾನ ಆಗಲೇಬೇಕಿದೆ ಎಂಡ್ ಆಗ್ಲೇ ಇದ್ರೆ ಹೀಗೆ ನಿರಂತರವಾಗಿ ನಡೀತಾ ಇರ್ತದೆ ಆ ಒಂದು ವಿಚಾರದಲ್ಲಿ ನಮ್ಮ ಮುಖ್ಯಮಂತ್ರಿ ಎಂ ಎಸ್ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿ ಡಿಕೆ ಎಸ್ ಐ ಟಿ ಗೃಹ ಸಚಿವರು ನೇತೃತ್ವದಲ್ಲಿ ಆಗಿದೆ ಅದಕ್ಕೆ ಎಲ್ಲ ಒಂದು ಕಡೆ ಅಪಘಾತ ಯಾವುದೇ ಒಂದು ತನಿಖೆ ಆಗ್ಬೇಕು ಅಂದ್ರೆ ಲೋಕಲ್ ಡಿ ಸಿ ಪಿನೋ ಎ ಸಿ ಪಿನೋ ನ ಮಾಡಿದ್ರೆ ಒಂದು ಸರಿಯಾದ ರೀತಿ ಆಗಲ್ಲ ಅಂತ ರಾಜ್ಯ ಮಟ್ಟದ ಮಹಿಳಾ ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳು ಹಾಕಿದ್ದಾರೆ ಅದ್ರ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಿ ಮಾಡ್ತಾರೆ ಅದು ಇಂಥ ಸಂದರ್ಭದಲ್ಲಿ ನಮ್ಮದು ಸಲ್ಲದು ಅದು ಒಳ್ಳೇದಲ್ಲ ಈಗಾಗಲೇ ನಾನು ಹದಿನೈದು ನಿಂತೇನೆ ನಾನು ನಾವು ಇವತ್ತು ಇಪ್ಪತ್ತ್ ಮೂರೇ ತಾರೀಕು ಧರ್ಮಸ್ಥಳಕ್ಕೆ ಮನ್ಯಾಸ್ವಾಮಿ ಅವರ ದರ್ಶನ ಮಾಡಿ ಹಾಗೆಯೇ ನಮ್ಮ ವೀರೇಂದ್ರ ರೆಡ್ನವ್ರಿಗೆ ಧೈರ್ಯವನ್ನ ತಿಳ್ತಂತ ನಮ್ಮ ವೀರೇಂದ್ರ ಮಹಾಮಸ್ತಾರೆ ಹತ್ತು ಹದಿನೈದು ಬಾರಿ ನಾವು ಅವ್ರ ಜೊತೆ ಕಾರ್ಯಕ್ರಮ ಹಂಚಿಕೊಂಡಿ ಅವರು ಅಹಿಂಸಾ ಒಂದು ದೈವಿಕವಾಗಿ ನಮ್ಮ ಜಿಲ್ಲೆಯಿಂದ ನನ್ನ ತಾಲೂಕಿನ ಹಾಸನ ಜಿಲ್ಲೆಯಲ್ಲಿ ಶುದ್ಧ ನೀರಿನ ಘಟಕ ಅಂತ ಶುರುವಾದಾಗ ಜಂಬೂರನ್ನ ನನ್ನ ಗ್ರಾಮದಲ್ಲಿ ಅವತ್ತು ಏ ಮಂಜು ಮಂತ್ರಿ ಆಗಿರೋ ನಮ್ಮ ಬ್ಲಾಕ್ ಅಧ್ಯಕ್ಷರು ಅದು ಉದ್ಘಾಟನೆ ಮಾಡಿದ್ವಿ ಇಡೀ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಹಳ್ಳಿ ಒಳ್ಳೊಳ್ಳರು ಕೂಡ ಇವತ್ತು ಗುಡಿಯೋದ್ರಿಂದ ವ್ಯವಸ್ಥೆಯನ್ನು ಮಾಡಬಹುದು ಹಾಗೆಯೇ ಹಾಲಿಗೆ ಹೆಣ್ಮಕ್ಳೊಂದು ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ ಮುನ್ನೂರ ಸೊಸೈಟಿ ಇದೆ ಅಲ್ಲಿನ ಸಂಘಗಳು ಯಾವುದೇ ಸಂಘಕ್ಕೆ ಹೇಳೋದು ಒಂದರಿಂದ ಒಂದೂವರೆ ಲಕ್ಷ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಒಂದು ಲಕ್ಷ ಎರಡು ಲಕ್ಷ ಅನುದಾನವನ್ನು ಕೂಡ ಒಂದು ಸರ್ಕಾರ ಯಾವ ರೀತಿ ನಡೆಸಿದೆ ಆ ರೀತಿ ಒಂದು ಧಾರ್ಮಿಕವಾಗಿ ಮತ್ತು ಸರ್ಕಾರದ ರೀತಿ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಒಂದು ಸಬಲೀಕರಣ ಅಂತ ಹೇಳ್ಬೋದು ಹೆಣ್ಮಕ್ಳು ಇವತ್ತು ನಮ್ಮಲ್ಲಿ ಸಾವಿರದ ಮುನ್ನೂರ ನಲವತ್ತೇಳು ಸಂಘಗಳಿವೆ ಅವ್ರೆಲ್ಲಾರು ಧೈರ್ಯವಾಗಿ ಜೀವನ ಮಾಡ್ತಕ್ಕಂಥದ್ದು ಇವತ್ತು ಯಾರ್ಯಾವ್ ಶಾಲೆಗೆ ಹೋಗ್ಬೇಕು ಅಂದ್ರೆ ಮಕ್ಕಳು ಸೇರಿ ಫೀಸ್ ಇರ್ತೀರ ಹಸುಗಳನ್ನ ಸಾಕೊಂಡು ಎಲ್ಲ ಒಂದು ಸಾಲ ಕೊಡೋದು ಆ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನವನ್ನು ಕೊಡೋದು ಈ ರೀತಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀನಿ ಹಾಗೆ ಈ ಅಪಪ್ರಚಾರಕ್ಕೆ ಎಲ್ಲ ರಾಜಕೀಯ ಬೇಡ ಬಜ್ತದೆ ನಾನು ಒಂದು ನೇರವಾಗಿ ಬಿಜೆಪಿ ಹೇಳ್ತೀನಿ ಅವರು ಈ ರಾಜಕೀಯ ಬಿಟ್ಟು ತನಿಖೆ ನಡೀಲಿ ಅಂತ ಹೇಳ್ಬೇಕು ಎಸ್ ಐ ಟಿ ಇಲ್ಲ ಪೊಲೀಸ್ ಸೇರಿ ಇವ್ರಿಂದ ಯಾವ ತನಿಖೆ ಮಾಡ್ಲೇಬೇಕು ಅವಾಗ ಸಿ ಡಿ ಸಿ ಬಿ ಐ ಇನ್ನೊಂದ್ ಇರ್ತದೆ ನಾನೇನು ಸಿ ಬಿ ಐನ ಮಾಡಿ ಇನ್ಕ್ವೈರಿ ಮಾಡಲಿ ಆದ್ರೆ ವೀರೇಂದ್ರ ಹೆಗಡೆಯರೇ ಒಂದು ಸ್ವತಂತ್ರವಾಗಿ ಹೇಳಿದ್ದಾರೆ ಇದು ತನಿಖೆ ಆಗ್ಬೇಕು ಎಂಡ್ ಅನ್ನೋದು ಆಗದೆ ಹೋದ್ರೆ ನಿರಂತರವಾಗಿರ್ತಾರೆ ಈಗ ನೇತ್ರಾವತಿ ನದಿಗೆ ಹೆಣಗಳು ಹೋಗ್ತಾ ಇರ್ತದೆ ನನ್ನ ಮನೆ ಪತ್ರಿಕೆ ಗೋಷ್ಠಿ ಹೇಳಿದೆ ನಮ್ಮ ಕುಮಾರ್ ಅಂತ ಒಬ್ಬ ಒಳ್ಳೆ ಹಿರಿಯರು ಇದ್ದಾರೆ ಅವರು ಬ್ರಾಹ್ಮಣರು ಅವ್ರ ಯಾವ್ದಾದ್ರು ಒಂದು ಅನಾಥ ಹೆಣ್ಣಾರೆ ಅದಕ್ಕೆ ಶಾಲೆ ಹುಡ್ತಾರೆ ಅವ್ರು ಒಂದು ಫೋಟೋ ಹುಡ್ಕೊತಾ ಇರ್ಬೇಕು ಅವ್ರು ಬರ್ ಮಾಡ್ತಾರ ಅವ್ರ ಹತ್ರ ತಗೊಂಡೋಗ ಅವರು ಸಹಾಯ ಮಾಡಿದ್ರೆ ತಪ್ಪು ಆ ಭಾಗದಲ್ಲಿ ಅರಿಯೋದು ಏನಾಗ್ತದೆ ಸಾವುಗಳಾದಾಗ ಹೋಗ್ತಕ್ಕ ಅದು ಕೆಲರು ಜೀವನ ಸಾಕು ಅನ್ನೋರು ಸಾಯ್ತಾರೆ ಅಲ್ಲಿ ಸಾಯ್ತಾರೆ ಆಕ್ಷ ಆತ್ಮಹತ್ಯೆ ಮಾಡ್ಕೋತಾರೆ ಯಾಕಂದ್ರೆ ನೀರು ನಿರ್ಧಾರದಲ್ಲಿ ಆಗಿರ್ಬೋದು ಬಟ್ ಸತ್ಯತೆ ನಡೆದ್ರು ಯಾರೇ ತಪ್ಪು ಮಾಡಿದ್ರು ಅದ ಖಂಡಿತ ಇದರಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಧಾರ್ಮಿಕ ಅವರು ಶಿವನ ಒಂದು ಆಶೀರ್ವಾದದಿಂದಲೇ ಹುಟ್ಟಿರೋದು ಅವರು ಧಾರ್ಮಿಕವಾಗಿ ಬಿಟ್ರೆ ಎಲ್ಲೂ ಕೂಡ ರಾಜಕೀಯ ಬೆಳೆಸ್ರೆ ಇದು ರಾಜಕೀಯ ಬೆಳೆಸ್ತಾ ಇರ್ತಕ್ಕಂಥದ್ದು ಅವರು ಕಾಂಗ್ರೆಸ್ ಪಕ್ಷ ಇಷ್ಟೊತ್ತ ಕೇಳೋರು ನಮ್ಗೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೋಗಿ ದರ್ಶನ ಮಾಡಿ ನಾವು ಸ್ವತಂತ್ರ ಅಲ್ಲಿ ತನಿಖೆ ನಡೆಯೋ ಸಂದರ್ಭದಲ್ಲಿ ಯಾವ್ದು ತೀರ್ಮಾನ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಬಿಜೆಪಿಯವ್ರು ರಾಜಕೀಯ ಮಾಡ್ಲಿಕ್ಕೆ ಅವರು ಈಗಾಗಲೇ ವಿಜೇಂದ್ರ ಅವರು ಅನೌನ್ಸ್ ಮಾಡ್ಕೊಂಡ್ರು ಅವರು ನಾನು ಅದಕ್ಕೆ ತಪ್ಪು ಅಂತ ಹೇಳಲ್ಲ ಬಟ್ ರಾಜಕೀಯವಾಗಿ ಮಾಡ್ತಕ್ಕಂಥ ತಪ್ಪು ಅನ್ನೋದು ಎಲ್ಲರೂ ಕೂಡ ದೈವಿಕ ಜಾಗ್ ನಮ್ಮ ಆರೋಗ್ಯದ ಆಸ್ಪೆಟ್ಲ್ಗಳಿದೆ ನಾನೇ ಪ್ರಕೃತಿ ವಂತಲ್ಲಿ ಎಷ್ಟು ದಿವಸ ಎರಡು ಮೂರು ಬಾರಿ ಇದ್ದಿದೆ ಸಿದ್ದರಾಮಯ್ಯನವರು ಈಗ ಎರಡು ಮೂರು ವರ್ಷದಿಂದ ಬಿಟ್ಟರೆ ಪ್ರತಿ ವರ್ಷನೂ ಅವರು ಧರ್ಮಸ್ಥಳಕ್ಕೆ ಬಂದು ಆರೋಗ್ಯನ ಆಗಿ ಇಂಥ ಒಂದು ಸಂದರ್ಭದಲ್ಲಿ ಅವರು ಕೂಡ ಆಗಲ್ಲ ಎಲ್ಲ ಒಂದು ಕಡೆ ರಾಜಕೀಯ ಬರ್ಸಕ್ಕೆ ಅವರು ಹಿಂದೆ ಏನಾರು ಬೇರೆ ಬೇರೆ ಶ್ರೀರಾಮ್ ಮತ್ತು ನರಸಿಂಹರಾವ್ ರಾವಿ ಕಾಲದಲ್ಲಿ ಆಗಿದ್ದರು ಬಿಜೆಪಿ ನಾವು ನಾವು ಅಂತಾರೆ ಮೋದಿ ನಾವು ಅಂತ ನಾವು ಇದು ರಾಜಕೀಯದ ಖಂಡಿತ ನಮ್ದಿಲ್ಲ ನಾವು ಕಾಂಗ್ರೆಸ್ ಪಕ್ಷ ನನ್ಗೆ ಹೋಗ್ತೀವಿ ಸಿದ್ದರಾಮಯ್ಯ ಖುಷಿ ಪಡ ನಿಮ್ ಇಷ್ಟ ಅಲ್ಲಿ ನಡೆಯದ ಕಾಂಗ್ರೆಸ್ ಸರ್ಕಾರ ಇವರೇ ಆಗ್ತಾರೆ ಆ ಅಲ್ಲಿ ನಡೀತಕ್ಕಂತ ಏನಿದೆ ಸತ್ಯತೆ ಬರ್ಬೇಕು ಅಂದ್ರೆ ಮೇಲಧಿಕಾರಿಗಳು ತನಿಖೆ ಮಾಡ್ಲೇಬೇಕು ಎಸ್ ಐ ಟಿನ್ ಡಿಸಿಷನ್ ಬೇಕಾದ್ರೆ ಅಥವಾ ಪಕ್ಷದ ಏನಿಲ್ಲ ಅದು ಅಟಾನಮಸ್ ಮಾಡಿ ಅದು ಅಂದ್ರೆ ಸಿದ್ಧಾಂತನ ಯಾವ್ದು ಒಪ್ಬೇಕು ಈ ಕಾಂಗ್ರೆಸ್ ದಳದ ಪ್ರಶ್ನೆನೇ ಇಲ್ಲ ಕಾಂಗ್ರೆಸ್ ಅವರನ್ನು ಜೇನಿಗೆ ಕಳಿಸ್ತಾರೆ ಬಿಜೆಪಿಯವರು ಕಳಿಸ್ತಾರೆ ಯಾರು ಅನ್ಯಾಯ ಮಾಡ್ತಾರೆ ತಪ್ಪು ಮಾಡ್ತಾರೆ ಹೋಗ್ತಾರೆ ಇದನ್ನೆಲ್ಲ ಕಡೆ ಬಿಜೆಪಿ ಅದನ್ನ ಅಪಪ್ರಚಾರಕ್ಕೆ ಅವಕಾಶ ಮಾಡ್ತಾರೆ ಆಗ್ಬಾರ್ದು ನಾನೊಬ್ಬ ಸ್ವಾಮಿ ಭಕ್ತನಾಗಿ ಧರ್ಮಯಾತ್ರೆ ಮಾಡ್ತಾ ಇದ್ದೇನೆ ಎಲ್ಲೂ ಕೂಡ ರಾಜಕೀಯ ಬರೀಬಾರ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಯಾಕಂದ್ರೆ ಇದು ಪಕ್ಷ ಅನ್ನೋದ್ಕಿಂತಲೂ ಧರ್ಮಸ್ಥಳ ನಿಷ್ಠೆ ವೀರೇಂದ್ರ ಹೆಗ್ಡವ ಅವರು ನಿಷ್ಠೆ ಕೆಲಸ ಮಾಡ್ತಾರೆ ನಮ್ಗೆ ಅಪಾರವ ನಂಬಿಕೆ ಇದೆ ಏನಿಲ್ಲ ಅವರು ತನಿಖೆ ಆಗಿರು ಪ್ರತಿಯೊಬ್ಬರಿಗೂ ತನಿಖೆ ಆಗ್ಬೇಕು ಅವಾಗಲೇ ಇದು ಸರಿ ಆಗ್ತಾ ಇತ್ತು ತುಂಬಾ ಒಬ್ಬರನ್ನೆಲ್ಲ ಜೈಲುಗಟ್ಟಂಥದ್ದು ಕೇಸ್ಗಳಾಗ್ತದೆ ಎಲ್ಲ ಕಾನೂನು ಪರಿಮಿತಿ ಬರ್ತದೆ ಏಕಾಏಕಿ ತೀರ್ಮಾನ ತೊಗೊಳಕಾಗಲ್ಲ ಅದು ಸಂಬಂಧಪಟ್ಟ ತನಿಖೆ ಆಗ್ತದೆ ಈಗಾಗಲೇ ಒಬ್ರು ಹಿಂದೂ ಜಾಗೃತಿ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ದಾರೆ ಅವರು ಬಿ ಜೆ ಪಿನೂ ಬಾಯಿಗೆ ಮುಗಕ್ಕೆ ಹೋಗ್ತಾರೆ ಕಾಂಗ್ರೆಸ್ನೂ ಬಾಯಿಗೆ ಮೊದ್ಕೊಳ್ತಾರೆ ಸೊ ಏನಾಗಲಿ ಇದನ್ನು ನನಗೆ ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಹತ್ತೈದು ಸಾರಿ ಸಂಪೂರ್ಣವಾಗಿ ತನಿಖೆ ಮುಗಿತೆ ಒಂದು ರಿಸಲ್ಟ್ ಬರ್ತದೆ ರಿಸಲ್ಟ್ ಯಾರೇ ತಪ್ಪು ತಪ್ಪಲ್ಲ ಹಾಗಾಗಿ ಇದಕ್ಕೆ ಒಳ್ಳೇದಾಗ್ಲಿ ನಾವು ಹೋಗ್ತಾ ಇರೋದು ಪಕ್ಷ ವೈಯಕ್ತಿಕವಾಗಿ ನಾವೆಲ್ಲ ಕೂಡ ಧರ್ಮ ನಿಷ್ಠೆ ಧರ್ಮ ಕೂಡ ನಾವು ಧಾರ್ಮಿಕವಾಗಿ ಮತ್ತು ಆ ಸ್ವಾಮಿಗೆ ಎಲ್ಲೂ ಕೂಡ ಧಕ್ಕೆ ಆಗಬಾರ್ದು ನಾವೆಲ್ಲ ಜೊತೆ ಇದ್ದೀವಿ ಅನ್ನೋದು ಮತ್ತು ಅವರಿಗೆ ಒಂದು ಧೈರ್ಯ ಹೇಳ್ತಕ್ಕಂಥದ್ದು ನನ್ನ ಒಬ್ಬ ಶಾಂಬು ಒಂದು ಗುಮ್ಮಟ ಕ್ಷೇತ್ರದಲ್ಲಿ ನಾನು ಕೂಡ ಅಭ್ಯರ್ಥಿಯಾಗಿ ನನಗೊಂದು ಎಂಬತ್ತು ಸಾವಿರ ಓಟ ಹಾಕಿದ್ದು ಅದು ನಾನು ಎಮ್ ಎಲ್ ಸಿ ಆಗಿದ್ದಾಗ ಅವ್ರ ಜೊತೆ ಹತ್ತು ಹದಿನೈದು ಬಾರಿ ನಾನು ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀನಿ ಅವರ ಅಹಿಂಸಾವಾದಿಗಳು ಹಾಗೆ ಒಂದು ಕೂಡ ಅವರು ಸಾಹಿತ್ಯ ನಾವು ಅವರು ಎಚ್ ಇಡುವಾಗ ನೋಡ್ ಒಂದು ಸಂಸ್ಕೃತಿ ಬೆಳೆದರು ಹಾಗಾಗಿ ಕ್ಷೇತ್ರ ಚೆನ್ನಾಗಿ ಮಾಡಿದ್ದಾರೆ ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಅವ್ರ ಒಂದು ಬೆಂಬಲವನ್ನ ಸೃಷ್ಟತಕ್ಕಂಥ ಮಂಜುನಾಥ ಸ್ವಾಮಿ ಆಶೀರ್ವಾದ ನಮ್ಮ ಪಕ್ಷದ ಮುಖಂಡರನ್ನು ಒಂದು ಭೇಟಿ ಮಾಡ್ತಾರೆ